ಮುಂಡಗೋಡ್ ತಾಲೂಕಿನ ಹುನಗುಂದದಲ್ಲಿ ಏನು ರಾತ್ರಿ ನಡೆದಿರ್ತಕ್ಕಂಥ ಅಗ್ನಿ ದುರಂತದಲ್ಲಿ ಇಲ್ಲಿನ ಬಡ ಕುಟುಂಬ ಇವತ್ತು ಬೀದಿ ಪಾಲಾಗಿದೆ ಅಂತಾನೆ ಹೇಳ್ಬೋದು. ಹೀಗಾಗಿ ಈ ಒಂದು ಸುದ್ದಿ ಏನು ಪಬ್ಲಿಕ್ ಫಸ್ಟ್ನಲ್ಲಿ ಪ್ರಸಾರವಾಗ್ತಿದ್ದಂತೆ ಅಧಿಕಾರಿಗಳು ಸಹಿತ ಇಲ್ಲಿ ಎಚ್ಚೆತ್ತುಕೊಂಡು ಬಂದರು. ನಂತರ ಸಾಕಷ್ಟು ದಾನಿಗಳು, ಸಾಕಷ್ಟು ಒಂದು ಹೃದಯವಂತರು ಸಹಿತ ಇಲ್ಲಿ ಈ ಒಂದು ಬಡ ಕುಟುಂಬದ ಈ ಒಂದು ಪರಿಸ್ಥಿತಿಗೆ ಸ್ಪಂದನೆ ನೀಡುವಂಥ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಜನ ಇವತ್ತು ಕರೆಗಳ ಮೂಲಕ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಅದರಂತೆ ನಮ್ಮ ಹುನಗುಂದದಲ್ಲಿ ಇರ್ತಕ್ಕಂಥ ಏನು ಸಹಕಾರ ವಿಭಾಗದಲ್ಲಿ ಸಾಕಷ್ಟು ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯಾಗಿರ್ತಕ್ಕಂಥ RV Badiger sir ಸಹಿತ ಇವತ್ತು ಈ ಒಂದು ಬಡ ಕುಟುಂಬದ ಸಂಕಷ್ಟಕ್ಕೆ ಸ್ಪಂದನೆ ನೀಡುವಂಥ ನಿಟ್ಟಿನಲ್ಲಿ ಇವತ್ತು ಬಂದು ಇಲ್ಲಿ ಖುದ್ದಾಗಿ ತಾವೇ ಬಂದು ತಮ್ಮ ಕೈಲಾದಷ್ಟು ಮಟ್ಟಿಗೆ ಇಲ್ಲಿ ಹಣ ಸಹಾಯವನ್ನು ಮಾಡಿದ್ದಾರೆ. ಅಲ್ಲದೆ ಸಾಕಷ್ಟು ಇಂಥ ಏನು ಕುಟುಂಬಗಳಿದಾವೆ, ಇಂಥ ಸಂಕಷ್ಟದಲ್ಲಿ ಇರ್ತಕ್ಕಂಥ ಕುಟುಂಬಗಳಿಗೆ ಜನರು ಸಹಾಯ ಮಾಡಬೇಕು, ತಮ್ಮ ಕೈಲಾದಷ್ಟು ನೆರವನ್ನು ನೀಡಬೇಕು ಅಂತಕ್ಕಂಥ ಒಂದು ಕರೆಯನ್ನು ಸಹಿತ ನೀಡಿದ್ದಾರೆ. ಅವರು ನಮ್ಮ ಜೊತೆಗಿದ್ದಾರೆ, ಮಾತಾಡ್ಸೋಣ. ಸರ್, ಈ ಒಂದು ದುರಂತ ಹುನಗುಂದ ಮಟ್ಟಿಗೆ ಮೊದಲ ಬಾರಿ ಏನು ಅನಿಸ್ತದ ರೀ?
ಭಾಳ ದುಃಖದಾಯಕ ಇದು. ಯಾರು ಎಡಕ ಬಡಕ ಏನು ಗೊತ್ತಾಗದಂಗೆ ಪಾಪ ಲಕ್ಷಾಂತರ ರೂಪಾಯಿ ಇಟ್ಕೊಂಡು ಕಳ್ಕೊಂಡು ಒಂದು ನಮೂನಿ ಬೀದಿ ಪಾಲಾಗ್ಯಾನಲ್ಲ, ಅವ್ನಿಗೆ ಏನಾದರೂ ಸಮಾಜ ಇದ್ರ ಕಡೆ ಕಣ್ಣು ತೆಗಿಬೇಕು, ಸಮಾಜ ಕಣ್ಣು ತೆಗಿಬೇಕು ಮೊದಲು, ಸರ್ಕಾರಕ್ಕಿಂತ ಮೊದಲು ಸಮಾಜ ಕಣ್ಣು ತೆಗೆದು ಏನಾದರೂ ತಮ್ಮ ತಮ್ಮ ಸೇವೆ ಉಳಿತಾಯದಲ್ಲಿ ಏನಾದರೂ 10 ರೂಪಾಯಿಂದ ಹಿಡ್ಕೊಂಡು 1000 ಏನಾದರೂ ಕೊಟ್ಟರೆ ಒಂದು ಆ ಬಡವಗೊಂದು ದಾರಿ ಕಾಕೈತೆ ಅಂಥೇಳಿ ಈ ಸಮಾಜಕ್ಕೆ, ಸಮಾಜ ಎಲ್ಲ ಜನರಿಗೆ ನಾನು ಈ ಮೂಲಕ ವಿನಂತಿ ಮಾಡ್ಕೊತೇನೆ.
ಸರ್, ನೀವು ನೋಡಿದ್ರಿ, ತಾವು ಈ ಒಂದು ಸಹಾಯ ಮಾಡ್ಲಿಕ್ಕೆ ಅಂತೇಳಿ ಬಂದ್ರಿ, ಏನ್ ಅನಿಸ್ತದೆ ಅಂತೇಳಿ?
ನನಗೆ ಭಾಳಷ್ಟು ದುಃಖದಿಂದ ಏನು ಇನ್ನೂ ಮಾಡ್ಬೇಕಾಯ್ತು ಅಂತ ಅನ್ನುವಂಥ ಭಾವನೆ ಅನ್ನಿಸ್ತಾ ಇತ್ತು ನನಗೆ. ಗ್ರಾಮನೇ ನಿಂತು ಅವರಿಗೆ ಸಹಾಯ ಮಾಡ್ತು. ಹಿಂದೆ ಹನುಮಂತ ಗುಡಿಯಲ್ಲಿ ಗುಡಿ ಸುಟ್ಟಾಗ ಇಡೀ ಊರೇ ನಿಂತು ಅವ್ರಿಗೆ ಸಹಾಯ ಮಾಡ್ತು. ಆ ಒಂದು ಈ ಗ್ರಾಮದ ಒಂದು ಪರಿಪಾಠ ಐತಿ, ಅದಕ್ಕೆ ಆ ಪರಿಪಾಠವನ್ನು ಎಲ್ಲರೂ ಕೂಡ ಹಾಕ್ಕೊಳ್ಳೋಣ ಅಂಥೇಳಿ ನಾ ಎಲ್ಲಿ ಈ ಮೂಲಕ ಕೇಳ್ಕೊತೇನೆ.
ಅಧಿಕಾರಿಗಳೆಲ್ಲ ಬರಬೇಕು ಇದ್ರ ಬಗ್ಗೆ.
ಇದಕ್ಕೆ ನಿಜವಾಗಿ ಅಂತಂದರೆ ಸಂಬಂಧಪಟ್ಟ ಅಧಿಕಾರಿಗಳು ಇವು ಕೂಡಲೇ ಚುನಾವಣೆ ಅಧಿಕಾರಿಗಳು, ಚುನಾವಣೆಯಿಂದ ಬಂದಂಥ ಆರಿಸಿ ಬಂದಂಥ ಅಧಿಕಾರಿಗಳು ಮತ್ತು ಎಲ್ಲ ಜಿಲ್ಲಾ ಪಂಚಾಯತಿ ಸದಸ್ಯರು ಇವರೆಲ್ಲರೂ ಇದಕ್ಕೆ ಪೂರ್ಣ ಸ್ಪಂದಿಸಿ ಅವಕ್ಕೊಂದು ದಾರಿ ಮಾಡಿಕೊಡ್ಬೇಕು ಅಂಥೇಳಿ ಈ ಮೂಲಕ ಕೇಳ್ಕೊಂತ.
ನೀವು ಈಗ ನಿಮ್ಮ ಎಲ್ಲ ಸಂಗಡಿಗರಿಂದ ಬಂದು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಈ ಒಂದು ಘಟನೆ ಬಗ್ಗೆ?
ಇದು ಭಾಳಷ್ಟು ದುಃಖದಾಯಕ, ಈ ರೀತಿ ಆಗಬಾರ್ದಾಗತ್ತು ಅವ ಅನ್ನುವಂಥ ಮಾತನ್ನು ಹೇಳ್ತಾರೆ.
ಏನು ಇವಿಷ್ಟು ಏನು RV Badiger ಅವರು ಹೇಳುವಂಥ ಮಾತು. ಇಂಥ ಘಟನೆಗಳು ನಡೆದಾಗ ಜನರು ಸ್ಪಂದನೆ ನೀಡಿ ಇಂಥವರಿಗೆ ಧನ ಸಹಾಯವನ್ನು ಮಾಡಲಿ ಅಂತಕ್ಕಂಥ ಒಂದು ಕರೆ ನೀಡ್ತಿದ್ದಾರೆ. ಸಂತೋಷ್ ಶೆಟ್ಟಪ್ಪನವರು, ಪಬ್ಲಿಕ್ ಫಸ್ಟ್ಗಾಗಿ.